ಮತ್ತೊಂದು ಕಡೆ ರಾಜ್ಯದಲ್ಲಿ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆ ವಿಚಾರಕ್ಕೆ ಸಂಬಂಧಪಟ್ಟಂತೆ panchamasali ಸ್ವಾಮೀಜಿಯಿಂದ ಕೂಡ ಮನೆ ಮನೆಗೆ ಹೋಗಿ ಜಾಗೃತಿಯನ್ನ ಮೂಡಿಸಲಾಗ್ತಾ ಇದೆ. panchamasali ಪೀಠದ ವಚನಾನಂದ ಸ್ವಾಮೀಜಿಯಿಂದ ಜಾಗೃತಿ ಮೂಡಿಸಲಾಗ್ತಾ ಇದೆ. ಇವರು ಮನೆ ಮನೆಗೆ ತೆರಳಿ ಜಾಗೃತಿಯನ್ನ ಮೂಡಿಸ್ತಾ ಇದ್ದಾರೆ. ಹುಬ್ಬಳ್ಳಿಯ ಲಿಂಗರಾಜ ನಗರದಲ್ಲಿ ಜಾಗೃತಿ ಅಭಿಯಾನಕ್ಕೆ ಚಾಲನೆ ಸಿಕ್ಕಿದೆ. ಕರಪತ್ರ ಅಂಟಿಸಿ ಜಾಗೃತಿಯನ್ನ ಮೂಡಿಸಿದ್ದಾರೆ ವಚನಾನಂದ ಸ್ವಾಮೀಜಿಗಳು. ಹುಬ್ಬಳ್ಳಿಯ ಲಿಂಗರಾಜ ನಗರದಲ್ಲಿ ಜಾಗೃತಿ ಅಭಿಯಾನ ಏನಿದೆ ಅದಕ್ಕೆ ಈಗಾಗಲೇ ಚಾಲನೆ ಸಿಕ್ಕಿದೆ. ಕರಪತ್ರವನ್ನ ಮನೆ ಮನೆಗೆ ಹೋಗಿ ಅಂಟಿಸಿ ಜಾಗೃತಿಯನ್ನ ಮೂಡಿಸಲಾಗ್ತಾ ಇದೆ. panchamasali ಸಮುದಾಯವು ಕೂಡ ಸಮೀಕ್ಷೆಗೆ ಒಳಗಾಗುವಂತ ಸಂದರ್ಭದಲ್ಲಿ ಯಾವ ರೀತಿ ಸಮೀಕ್ಷೆಯನ್ನ ಎದುರಿಸಬೇಕಾಗುತ್ತೆ, ಯಾವ ರೀತಿ ಅದಕ್ಕೆ ಸಂಬಂಧಪಟ್ಟಂತೆ ಅವರು ಕಾಲಂನಲ್ಲಿ ಏನ್ ಟಿಕ್ ಮಾಡಬೇಕು ಅಂತ panchamasali, ವೀರಶೈವ ಲಿಂಗಾಯತ ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ಹೀಗಾಗಿ ಮತ್ತೊಂದು ಕಡೆ ವಚನಾನಂದ ಶ್ರೀಗಳು ಕೂಡ ಜಾಗೃತಿಯನ್ನ ಮೂಡಿಸ್ತಾ ಇದ್ದಾರೆ. ಮನೆ ಮನೆಗೆ ಹೋಗಿ ಕರಪತ್ರವನ್ನ ಅಂಟಿಸಿ ಜಾಗೃತಿ ಮೂಡಿಸ್ತಾ ಇರುವಂತಹ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. panchamasali ಸಮುದಾಯದಲ್ಲೂ ಕೂಡ ಯಾವುದೇ ಗೊಂದಲಗಳು ಇಲ್ಲದೆ ಇರೋ ರೀತಿಯಾಗಿ ನೀವು ಹೇಗೆ ಸಮೀಕ್ಷೆಗೆ ಒಳಪಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಅಭಿಯಾನವನ್ನ ಶುರು ಮಾಡಿದ್ದಾರೆ. ಸಾಮಾಜಿಕ ಆರ್ಥಿಕ ಸಮೀಕ್ಷೆ ಏನು ಶುರು ಆಗ್ತಾ ಇದೆ, ಶೈಕ್ಷಣಿಕ ಸಮೀಕ್ಷೆ, ಈ ಸಮೀಕ್ಷೆಯನ್ನ ಹೇಗೆ ಫೇಸ್ ಮಾಡಬೇಕು ಅಂತ ವಿವಿಧ ಸಮುದಾಯಗಳಿಂದ ಜಾಗೃತಿ ಅಭಿಯಾನಗಳು ಶುರುವಾಗಿದ್ದಾವೆ. ಒಂದ್ ಕಡೆ ಒಕ್ಕಲಿಗ ಸಮುದಾಯದಿಂದ ಮೀಟಿಂಗ್, ಮತ್ತೊಂದ್ ಕಡೆ panchamasali ಸಮುದಾಯದಿಂದ ಜಾಗೃತಿ. panchamasali ಸಮುದಾಯದಲ್ಲಿ ಯಾವುದೇ ಗೊಂದಲ ಇಲ್ಲ, ಗಣತಿಯಲ್ಲಿ ಏನ್ ಬರ್ಸ್ಬೇಕು ಅನ್ನೋ ಗೊಂದಲವೂ ಕೂಡ ಇಲ್ಲ ಅಂತ ಹೇಳಿದ್ದಾರೆ. ಜಾತಿ ಗಣತಿ ವೇಳೆ ಧರ್ಮದ ಕಾಲಂನಲ್ಲಿ ಹಿಂದೂ, ಜಾತಿ ಕಾಲಂನಲ್ಲಿ ಲಿಂಗಾಯತ panchamasali ಅಂತ ಬರೆಸ್ಬೇಕು. ಹುಬ್ಬಳ್ಳಿಯಲ್ಲಿ panchamasali ಪೀಠದ ವಚನಾನಂದ ಸ್ವಾಮೀಜಿಗಳು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜಾತಿ ಗಣತಿ ಮುಂದೂಡಬೇಕು ಅನ್ನೋದು ನಮ್ಮ ನಿಲುವಾಗಿದೆ ಅಂತ ಕೂಡ ಅವ್ರು ಹೇಳಿಕೆ ಕೊಟ್ಟಿದ್ದಾರೆ. ಈ ಜಾತಿ ಗಣತಿಯಲ್ಲಿ ಸಾಕಷ್ಟು ದೋಷಗಳಿವೆ, ಹೀಗಾಗಿ ಮುಂದೂಡಬೇಕು ಅಂತ. ಕಾಂತರಾಜ ಆಯೋಗದ ವರದಿ ವೈಜ್ಞಾನಿಕವಾಗಿ ಇರಲಿಲ್ಲ ಅಂತ ಕೂಡ ಹೇಳಿದ್ದಾರೆ. ಇದೇ ಕಾರಣಕ್ಕೆ ಮತ್ತೆ ವೈಜ್ಞಾನಿಕವಾಗಿ ಸಮೀಕ್ಷೆಗೆ ಮುಂದಾಗ್ತಾ ಇದೆ ಸರ್ಕಾರ. ಆದ್ರೀಗ ಇದರಲ್ಲಿ ಕೂಡ ಯಾಕೆ ಹರಿಬರಿ 15 ದಿನದಲ್ಲೇ ಸಮೀಕ್ಷೆ ಮುಗಿಸ್ಬೇಕು ಅನ್ನುವಂಥ ಈ ಲಿಮಿಟೇಷನ್ ಯಾಕೆ, ಇದಕ್ಕೆ ಸಂಬಂಧಪಟ್ಟಂತೆಯೇ ಸಾಕಷ್ಟು ಜನರು ವಿರೋಧ ವ್ಯಕ್ತಪಡಿಸ್ತಾ ಇರೋದು. ಸದ್ಯ ನೋಡಿ, ಧರ್ಮದ ಕಾಲಂನಲ್ಲಿ ಹಿಂದೂ ಅಂತೇಳಿ ಬರ್ಸಿ, ಜಾತಿ ಕಾಲಂನಲ್ಲಿ ಲಿಂಗಾಯತ panchamasali ಅಂತ ಬರ್ಸಿ ಅಂತ ವಚನಾನಂದ ಶ್ರೀಗಳು ಜಾಗೃತಿ ಮೂಡಿಸ್ತಿದ್ದಾರೆ.
ಕರ್ನಾಟಕ ರಾಜ್ಯ ವೀರಶೈವ ಲಿಂಗಾಯತ panchamasali ಸಂಘ ಮತ್ತು panchamasali ಪೀಠ ಒಂದು ಸ್ಪಷ್ಟ ನಿರ್ಧಾರವನ್ನು ನಾವು ಮಾಡಿದ್ದೇವೆ. ಅದೇನಂತಂದರೆ, ಧರ್ಮದ ಕಾಲಂನಲ್ಲಿ ಹಿಂದೂ, ಜಾತಿ ಕಾಲಂನಲ್ಲಿ ಲಿಂಗಾಯತ panchamasali. ಅದರ ಕೋಡ್ ನಂಬರು 08A0868. ಅದಕ್ಕಾಗಿ ಇವತ್ತಿನಿಂದ ಈ ಅಭಿಯಾನವನ್ನು, ಜಾಗೃತಿ ಅಭಿಯಾನವನ್ನು ಶುರು ಮಾಡ್ತಾ ಇದ್ದೀವಿ. ಮನೆ ಮನೆಗೆ ಹೋಗಿ ಈ ಥರ ಸ್ಟಿಕ್ಕರ್ಗಳನ್ನ ಅಂಟಿಸಿ ನೀವೆಲ್ಲರೂ ಇದನ್ನೇ ಬರೆಸಬೇಕು ಅಂತೇಳಿ ಭಾಳ ಸ್ಪಷ್ಟವಾಗಿ ನಾವು ಅವರಿಗೆ ಭಕ್ತರಿಗೆ ಹೇಳ್ತಾ ಇದ್ದೀವಿ. ನಾವು ಖುದ್ದಾಗಿ ಇದನ್ನು ಚಾಲನೆ ಕೊಡ್ತಾ ಇದ್ದೀವಿ ಇವತ್ತು.
ಈಗ ಎಲ್ಲಿ ನಿಮ್ಮ ಸಮಾಜದವ್ರು ಮನೆ ಮನೆಗೆ ಹೋಗ್ತಾರೆ?
ಪ್ರತಿಯೊಬ್ಬರು ಇವತ್ತು ನಾವಿಲ್ಲಿ ಚಾಲನೆ ಕೊಡ್ತೇವೆ. ಪ್ರತಿ ಜಿಲ್ಲೆ, ತಾಲೂಕು ಎಲ್ಲ ಕಡೆಗೆ ಹೋಗಿ ಆಯಾ ತಾಲೂಕು ಜಿಲ್ಲಾಧ್ಯಕ್ಷರಿಗೆ ಹೇಳಿ ಈ ಥರ ಸ್ಟಿಕ್ಕರ್ಗಳು ಎಲ್ಲ ಕಡೆ ಪ್ರಿಂಟ್ ಮಾಡಿಸಿ ಆ ತಾಲೂಕು ಗ್ರಾಮಗಳಲ್ಲಿ ಪ್ರಿಂಟ್ ಮಾಡಿ ಅವರವರ ಮನೆ ಮನೆಗೆ ಹೋಗಿ ಅಂಟಿಸುವಂಥದ್ದು, ಆ ಮೂಲಕ ಜಾಗೃತಿಯನ್ನು ಮೂಡಿಸುವಂಥದ್ದು.
ಎಷ್ಟು ಸಮುದಾಯಗಳನ್ನು ಗುರುತ ಮಾಡಿದ್ರಿ, ಎಷ್ಟು ಮನೆಗಳನ್ನು ಗುರುತ ಮಾಡ್ಕೊಂಡಿರ್ತಾರೆ?
ಮನೇಲಿ ಸುಮಾರು ಈಗಾಗಲೇ ನಾವು ಇವುಗಳನ್ನ 1 ಲಕ್ಷ.
ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಯಲ್ಲಪ್ಪ. ಯಲ್ಲಪ್ಪ, ಈಗಾಗಲೇ ಒಂದ್ ಕಡೆ ಒಕ್ಕಲಿಗ ಸಮುದಾಯದ ಕಡೆಯಿಂದ ಸಭೆ ನಡೀತಾ ಇದೆ, ಮತ್ತೊಂದು ಕಡೆ panchamasali ಸಮುದಾಯದ ಜನರಿಗೆ ಜಾಗೃತಿ ಮೂಡಿಸೋದಕ್ಕೆ ಅಂತ ವಚನಾನಂದ ಶ್ರೀಗಳು ಕೂಡ ಜಾಗೃತಿ ಅಭಿಯಾನವನ್ನ ಶುರು ಮಾಡಿದ್ದಾರೆ. ಹೇಗ್ ನಡೀತಾ ಇದೆ ಅಭಿಯಾನ, ಜನರ ಪ್ರತಿಕ್ರಿಯೆ ಹೇಗಿದೆ, ಸಮೀಕ್ಷೆಗೆ ಸಂಬಂಧಪಟ್ಟಂತೆ ಹುಬ್ಬಳ್ಳಿ ಜನರು ಏನ್ ಹೇಳ್ತಿದ್ದಾರೆ?
ನಾಡಿದ್ದು ರಾಜ್ಯ ಸರ್ಕಾರ ಇಲ್ಲಿ ಜಾತಿ ಸಮೀಕ್ಷೆಯನ್ನ ಮಾಡ್ಲಿಕ್ಕೆ ಮುಂದಾಗ್ತಾ ಇದೆ. ಈ ಒಂದು ಜಾತಿ ಸಮೀಕ್ಷೆ ಇಲ್ಲಿ ಮಾಡುತ್ತಾರೆ. ಇಲ್ಲಿ ಅಂದ್ರೆ ಒಂದೊಂದು ಸಮುದಾಯದ ಸ್ವಾಮೀಜಿಗಳು ಇಲ್ಲಿ ಅಂತಂದ್ರೆ ಒಂದೊಂದು ಹೇಳಿಕೆಯನ್ನ ಕೊಡ್ತಾರೆ. ಇದರ ಜೊತೆಗೆ ಇಲ್ಲಿ ಅಂದ್ರೆ ಆಯಾ ಸಮುದಾಯದ ಸ್ವಾಮೀಜಿಗಳು ಇಲ್ಲಿ ಅಂದ್ರೆ ಮೇಲಿಂದ ಮೇಲೆ ಸಭೆಗಳನ್ನ ಮಾಡ್ತಾರೆ. ಕೆಲವೊಂದಿಷ್ಟು ಸ್ವಾಮೀಜಿಗಳು ಇಲ್ಲಿ ಜಾಗೃತಿ ಮೂಡಿಸುವಂತಹ ಕೆಲಸವನ್ನ ಮಾಡ್ತಾರೆ. ಅದೇ ರೀತಿಯಾಗಿ ರಾಜ್ಯದಲ್ಲಿಯೇ ಪ್ರತಿಷ್ಠಿತ ಇಲ್ಲಿ ಅಂದ್ರೆ ಮತ್ತೆ ಅಷ್ಟೇ ಪ್ರಭಾವಿಯಾಗಿರುವಂತದ್ದು ಲಿಂಗಾಯತ panchamasali ಸಮುದಾಯ. ಈ ಒಂದು ಸಮುದಾಯದ ಸ್ವಾಮೀಜಿಗಳು ಈಗ ಆ ಒಂದು ಜನರಲ್ಲಿ ಒಂದು ಜಾಗೃತಿ ಮೂಡಿಸುವಂತಹ ಕೆಲಸವನ್ನ ಮಾಡ್ತಾರೆ. ಒಂದು ಹರಿಹರದ panchamasali ಪೀಠದ ಸ್ವಾಮೀಜಿಗಳು ವಚನಾನಂದ ಶ್ರೀಗಳು ಈಗಾಗಲೇ ಹುಬ್ಬಳ್ಳಿಯ ಒಂದು ಲಿಂಗರಾಜ ನಗರದಲ್ಲಿ panchamasali ಸಮುದಾಯದ ಮನೆಗಳನ್ನ ಗುರುತಿಸಿ ಆ ಮನೆಗಳಿಗೆ ಬಾಗಿಲಿಗೆ ಇಲ್ಲಿ ಅಂತಂದ್ರೆ ಒಂದು ಪೋಸ್ಟರ್ ಅಂಟಿಸುವ ಮೂಲಕ ಇಲ್ಲಿ ಒಂದು ಜಾಗೃತಿ ಮೂಡಿಸುವಂತಹ ಕೆಲಸವನ್ನ ಈಗಾಗಲೇ ವಚನಾನಂದ ಶ್ರೀಗಳು ಮಾಡ್ತಾರೆ. ಅದು ಯಾವ ಮಟ್ಟಿಗೆ ಅಂದ್ರೆ ಒಟ್ಟು ಇಲ್ಲಿ ಆ ಧರ್ಮ ಅಂತ ಬಂದಾಗ ನೀವು ಇಲ್ಲಿ ಅಂದ್ರೆ ಆ ಹಿಂದೂ ಲಿಂಗಾಯತ ಅಂತ ಬರಸ್ರಿ. ಅದೇ ರೀತಿಯಾಗಿ ಆ ಜಾತಿ ಕಾಲಂನಲ್ಲೇ ಅವರು ಹೇಳುವ ಪ್ರಕಾರ ಇಲ್ಲಿ ಅಂತಂದ್ರೆ ಧರ್ಮದ ಕಾಲಂನಲ್ಲಿ ಹಿಂದೂ ಅಂತ ಬರಸ್ರಿ ಮತ್ತು ಅದರ ಜೊತೆಗೆ ಇಲ್ಲಿ ಆ ಜಾತಿಯ ಕಾಲಂನಲ್ಲಿ ಲಿಂಗಾಯತ panchamasali ಅಂತ ಬರಸ್ರಿ. ಕ್ರಮ ಸಂಖ್ಯೆ ಎ ಅಂತ ನೋಡಿದಾಗ ಇಲ್ಲಿ ಅಂದ್ರೆ A0868 ಉಪಜಾತಿ ನಮಗೆ ಅವಶ್ಯಕತೆ ಇಲ್ಲ ಅನ್ನುವಂತ ಮಟ್ಟಿಗೆ ಇಲ್ಲಿ ಅಂತಂದ್ರೆ ಒಂದು ಜನರಲ್ಲಿ ಜಾಗೃತಿ ಮೂಡಿಸುವ ಕೆಲಸವನ್ನ ಈಗಾಗಲೇ panchamasali ಶ್ರೀಗಳು ಮಾಡ್ತಾರೆ. ಇನ್ನೊಂದು ಕಡೆ ಪಂಚಮಸಾಲಿಗಳು ಒಟ್ಟು 3 ಪೀಠಗಳಿದಾವೆ. 3 ಪೀಠಗಳಂದ್ರೂ ಸಹ ಇಲ್ಲಿ ಅಂದ್ರೆ ಒಂದೇ ಒಂದು ಹೇಳಿಕೆ ಅಂತ ಬಂದಿದ್ದು. ಇದೇ ರೀತಿಯಾಗಿ ಈಗಾಗಲೇ ಅಂದ್ರೆ ಧರ್ಮದ ಕಾಲಂನಲ್ಲಿ ಹಿಂದೂ, ಜಾತಿಯ ಕಾಲಂನಲ್ಲಿ ಲಿಂಗಾಯತ panchamasali ನಮಗೆ ಉಪಜಾತಿ ಲೆಕ್ಕಕ್ಕೆ ಅವಶ್ಯಕತೆ ಇಲ್ಲ ಅಂತೇಳಿ ಇದು ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ಅಂತಂದ್ರೆ ಇದೇ ಒಂದು ಸಮಯದಲ್ಲಿ ಪೋಸ್ಟರ್ ಅಂಟಿಸುವ ಒಂದು ಜಾಗೃತಿ ಸಮಯದಲ್ಲೇ ಇಲ್ಲಿ ಅಂದ್ರೆ ಮಾಧ್ಯಮಗಳ ಜೊತೆ ಮಾತನಾಡುವಾಗ ಇಲ್ಲಿ ವಚನಾನಂದ ಶ್ರೀಗಳು ಹೇಳ್ತಾರೆ, ಈಗ ಕಾಂತರಾಜ್ ವರದಿ ಈ ಹಿಂದ್ಗಡೆ ಮಾಡಿತ್ತು, ಅದು ಅವೈಜ್ಞಾನಿಕವಾಗಿತ್ತು. ಈಗ ಇಲ್ಲಿ ಹರಿಬಿರಿಯಲ್ಲಿ ಈಗ ಸರ್ಕಾರ ಮತ್ತೆ ಜಾತಿ ಸಮೀಕ್ಷೆಯನ್ನ ಮಾಡ್ತಾ ಇದೆ. ಈ ಜಾತಿ ಸಮೀಕ್ಷೆ ಮುಂದೆ ಹೋಗ್ಬೇಕು ಅನ್ನೋದೇ, ಮುಂದೂಡ್ಬೇಕು ಅನ್ನೋದೇ ಇಲ್ಲಿ ಅಂತಾರೆ ನಮ್ಮ ಸ್ಪಷ್ಟ ನಿಲುವಾಗಿದೆ. ಯಾಕಂದ್ರೆ ಈಗ ತರಾತುರಿಯಲ್ಲಿ ಈ ಒಂದು ಜಾತಿ ಸಮೀಕ್ಷೆಯನ್ನ ಮಾಡಿದ್ರೆ ಅದು ಸರಿಯಾಗಿ ಆಗುವುದಿಲ್ಲ. ಒಂದು ಸರಿಯಾಗಿ ರೀತಿ ಅಂತ ಒಂದು ಸರಿಯಾದ ರೀತಿಯಲ್ಲಿ ಜಾತಿ ಸಮೀಕ್ಷೆ ಮಾಡಬೇಕು. ಈಗಾಗಲೇ ರಾಜ್ಯ ಸರ್ಕಾರ ಕೆಲವೊಂದಿಷ್ಟು ಇಲ್ಲಿ ಅಂದ್ರೆ ಇದು ದಾಖಲೆಗಳನ್ನ ಬಿಡುಗಡೆ ಮಾಡಿದೆ. ಆ ದಾಖಲೆಗಳಲ್ಲಿ ಆ ಅಗ್ಸರ ಕ್ರಿಶ್ಚಿಯನ್ ಅಂತಿದೆ, ಹಿಂದೂ ಕ್ರಿಶ್ಚಿಯನ್ ಅಂತಿದೆ, ಕ್ರಿಶ್ಚಿಯನ್ ಬಡಿಗ ಅಂತಿದೆ. ಈ ರೀತಿಯಾಗಿ ಅವ್ರು ಯಾರು ಅನ್ನೋದೇ ಇಲ್ಲಿ ನಮ್ಮ ಸಮುದಾಯದ ಜನರಿಗೆ ಗೊತ್ತಿಲ್ಲ. ಇಲ್ಲಿ ಜನರನ್ನ ಇಲ್ಲದ್ರೆ ಗೊಂದಲ ಮೂಡಿಸುವಂತ ಕೆಲಸಕ್ಕೆ ಸರ್ಕಾರ ಕೈ ಹಾಕಬಾರ್ದು. ಇದನ್ನ ಈ ಒಂದು ಈಗಾಗಲೇ ಜಾತಿ ಸಮೀಕ್ಷೆಯನ್ನು ಮಾಡ್ತಿದೆ, ಆ ಜಾತಿ ಸಮೀಕ್ಷೆನ ಮುಂದೂಡಿದ್ರೆ ಒಳ್ಳೆಯದು ಅಂತೇಳಿ ವಚನಾನಂದ ಶ್ರೀ.